ಕರಾಟೆ ಟೀಚರ್ ಆಯ್ತಪ್ಪ ಕರಾಟೆ ನಲ್ಲಿ ಅಲ್ಲೆಲ್ಲ ಕಡೆ ನಲ್ಲಿ ಬೇಡದಾರ್ದಂತ ಮುಟ್ಟುವಿಕೆ ತಪ್ಪು ಯು ಕೆನ್ ಸಿ ಇದು ಕನ್ವಿಕ್ಷನ್ ಆಯ್ತಲ್ಲ ಅದಕ್ಕೆ ಐದ್ ಸಾವಿರ ರೂಪಾಯಿ ಫೈನ್ ಟೂ ಇಯರ್ಸ್ ಇಂಪ್ರಿಸನ್ಮೆಂಟ್ ಯಾರವರು ನಿಮ್ ಪಕ್ಕ ಪಕ್ಕದ ಮನೆಯವ್ರೇನು ಅಲ್ಲ ಈಸ್ ಕರಾಟೆ ನಲ್ಲಿ ಅಲ್ಲೆಲ್ಲ ಕಡೆ ನಲ್ಲಿ ಬೇಡದಾರದಂತ ಮೊಟ್ಟುವಿಕೆ ತಪ್ಪು ದಟ್ ಈಸ್ಟೋರಿ ದಟ್ ದಿನ್ ಪ್ರೆಸೆಂಟ್ ನಾವ್ ದಿ ಕ್ವೆಶನ್ ಈಸ್ ಹೂ ಈಸ್ ದಿ ವಿಕ್ಟಿಕ್ಟಿಮ್ಸ್ ಆಫ್ ದಿ ಮೈನರ್ ಗರ್ಲ್ಸ್ ಅಕೋರ್ಡಿಂಗ್ ಟು ದಿ ಪ್ರಾಸಿಕ್ಯೂಶನ್ ಬಿಡಬೇಕಾದಲ್ಲ ಅಲ್ಲ ದೇವಾನಂದ್ರೆ ದೇವಾನಂದ್ ಅವ್ರೆ ಲಕಟ್ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಚಿಕ್ಕ ಮಕ್ಕಳಿಗೆ ಏನು ಗೊತ್ತಾಗಲ್ಲ ಅವಾಗ ಇನ್ನೂ ಪೋಕ್ಸೋ ಬಂದಿರ್ಲಿಲ್ಲ ಅದಕ್ಕೆ ಬಚಾವಾದ್ರೂ ಇಲ್ದಿದ್ರೆ ಸೆಕ್ಷನ್ ಗೆ ಹೋಗ್ಬಿಟ್ಟಿದ್ರೆ ಐದು ವರ್ಷ ಮತ್ತೆ ಅವ್ರಿಗೆ ಹೇಳಿ ಏನ್ ಮಾಡ್ತಾರೆ ಅಂತ ಅದೆಲ್ಲ ಮಾಡೋದ್ ಬಿಟ್ಬಿಟ್ಟು ಅವರು ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ತಾರ ನೋಡಿ ಬೇರೆ ವ್ಯವಸ್ಥೆ ಅಂದ್ರೆ ನಿಮ್ಗೆ ಅರ್ಥ ಆಗಿದೆ ನೋಡಿ ತಾವು ಒಂದ್ ತಿಳ್ಕೊಬೇಕು ಯಾರ್ಮೇಲಾರು ಒಂದು ಈ ತರಹದ ಆರೋಪ ಹೊರಿಸೋದು ಅಷ್ಟು ಸುಲಭದ ಮಾತಲ್ಲ ಎರಡು ವಿಚಾರ ಇರುತ್ತೆ ಮೊದಲನೇದು ಒಂದ್ ವೇಳೆ ಆ ಆರೋಪ ಸಿದ್ಧವಾಗಲಿಲ್ಲ ಅಂದರೆ ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನು ಅಂತ ಅವ್ರು ಯೋಚನೆ ಮಾಡ್ತಾರೆ ಮೆನಿ ಕೇಸಸ್ ಅಲ್ಲಿ ಅವರ ಯಾರು ಗಾರ್ಡಿಯನ್ನು ತಂದೆ ತಾಯಿಗಳು ಮತ್ತೊಬ್ರು ಯಾರು ಇರ್ತಾರೋ ಅವರು ದಿರ್ ಇಸ್ ಸಮ್ ಫೀಲಿಂಗ್ ದಟ್ ಇಟ್ ಶುಡ್ ಬಿ ಇಕ್ನೋಡ್ ಕ್ಲಾಸಿಗೆ ನಾಳೆಯಿಂದ ಹೋಗ್ಬೇಡ ಅದಲ್ಲಿಗೆ ಮರ್ತ್ ಬಿಡು ಬೇರೆ ಕಡೆ ಹೋಗೋಣ ಅಂತ ಮೆನಿ ಆಫ್ ದೀಸ್ ಥಿಂಗ್ಸ್ ವುಡ್ ನಾಟ್ ಈವನ್ ಕಮ್ ಟು ದಿ ಲೈಟ್ ವಿಚ್ ಮೆನಿ ಟೈಮ್ಸ್ ಎನ್ಕರೇಜಸ್ ಟು ಸಚ್ ಕಮಿಟೆಡ್ ವೆರಿ ಗುಡ್ ಸೊ ಇವೆಲ್ಲ ಇರುತ್ತೆ ಅದನ್ನ ಅವರು ಯಾರೋ ಹುಡುಗರು ಧೈರ್ಯವಾಗಿ ಅದನ್ನ ತಂದೆ ತಾಯಿಗಳಿಗೆ ಹೇಳಿ ತಂದೆ ತಾಯಿಗಳು ಅದನ್ನ ಬಂದು ಅವ್ರ ಹತ್ರ ಕನ್ಫ್ರಾಂಟ್ ಮಾಡಿ ಆಮೇಲೆ ಅದೇನು ಕಿತ್ಕೋತಿರೋ ನೀವು ಕಿತ್ಕೊಳ್ಳಿ ಅಂತ ಅವನಂದು ತರ ಇಲ್ಲ ಆ ತರ ಇಲ್ಲ ನಾವು ಕಂಪ್ಲೇಂಟ್ ಒಂಚೂರು ನೋಡ್ಬಿಟ್ರೆ ಗೊತ್ತಾಗುತ್ತೆ ಇಟ್ ವಾಸ್ ಬಿಫೋರ್ ಗೋಯಿಂಗ್ ಟು ದಿ ಕೋರ್ಟ್ ದನ್ವಯರ್ಡ್ ಇಫ್ ಲುಕ್ ಅಟ್ ದಿ ಕಂಪ್ಲೇಂಟ್ ನೋ ಸೊ ಅದನ್ನೆಲ್ಲ ಮಾಡಿ ಎಲ್ಲ ಹೇಳಿದ್ದಾರೆ ಆದ್ರೂ ಕೂಡ ರಿಟ್ರೇಸ್ ಆಗಲಿಲ್ಲ ಅವತ್ತೇನೆ ಏನು ಆಗಿದ್ದಾಗಿದೆ ತಪ್ಪಾಯ್ತು ಅಲ್ಲಿ ಬಿಟ್ಬಿಡಿ ಅಂದ್ರೆ ಮುಗ್ದೋಗ್ತಿತ್ತು ಹೋಗ್ತಿತ್ತು ಅದು ಮಾಡ್ಲಿಲ್ಲ ಅವರು ಈಸ್ ಲೀವ್ ದಟ್ ಸ್ಕೂಲ್ ಯು ಜಾಯಿನ್ ಸಮ್ ಅದರ್ ಸ್ಕೂಲ್ ವುಡ್ ಥಿಂಗ್ ಎವ್ರಿಥಿಂಗ್ ಬಿನ್ ಎಸ್ಟ್ ಈಸ್ ಸಿ ದಿ ಪಾಯಿಂಟ್ ಈಸ್ ಇಟ್ ಎವರ್ ಅಸಾಲ್ಟ್ಸ್ ಕ್ರಿಮಿನಲ್ ಫೋರ್ಸ್ ಟು ಎನಿ ವುಮನ್ ಇಂಟೆಂಡಿಂಗ್ ಟು ಔಟ್ ರೇಚ್ ಆರ್ ಆರ್ ನೋಯಿಂಗ್ ಇಟ್ ಬಿ ಲೈಕ್ಲಿ ದಟ್ ಇಟ್ ವಿಲ್ ದೇರ್ ಬೈ ಔಟ್ರೇಜ್ ಆರ್ ಮಾಡಷ್ಟಿ ಸೊ ಎರಡೇ ಭಾಗ ಒಂದು ಭಾಗ ಏನು ನೇರವಾಗಿ ಆ ಕೃತ್ಯ ನಡೆಸ್ತಕ್ಕಂಥದ್ದು ಅಥವಾ ವೇಗ್ಲಿ ರಿಮೆಂಬರ್ ದಟ್ ನಾಲೆಡ್ಜ್ ಇಸ್ ವಾಟ್ ಈಸ್ ಟು ಬಿ ಇನ್ ಟು ದಿ ಅಕ್ಯೂಸ್ಟಿ ಅಂತ ಅದಾದ್ಮೇಲೆ ಇವೆಲ್ಲ ಬಂದಿದ್ದು ಇದಕ್ಕೊಂದು ಹಿಸ್ಟ್ರಿನೇ ಇದೆ ಸಿ ಬಿಫೋರ್ ದಿ ಪುಕ್ಸ್ ಇನ್ ಟು ಪಿಕ್ಚರ್ ಆರ್ ತ್ರೀ ಫಿಫ್ಟಿ ಫೋರ್ ಗಾಟ್ ಅಮೆಂಡೆಡ್ ತ್ರೀ ಫಿಫ್ಟಿ ಫೋರ್ ಕ್ಯಾಪಿಟಲ್ ಎ ಬಿ ಸಿ ಡಿ Stacking go oh, available. Well, Idi did you know, now. There was no other section under the IPC whereby if an act falls little short of 376 and little graver than graver than uh, the 354, there was no punishment. <laughs> For 376, requirement of the male part coming into the slightest to extent slightest penetration to the female part was all, uh, uh, must be necessary. That was a sine qua non. ಅದರ್ ಟೈಪ್ಸ್ ಇದೆಯಲ್ಲ ಈಗ ಬಿಕಾಸ್ ಆಫ್ ದಿ ಇಂಟರ್ನೆಟ್ ಟಿವಿ ವಾಟ್ ನಾಟ್ ಅದಕ್ಕೆ ಶಿಕ್ಷಣ ಇರಲಿಲ್ಲ ನಮ್ಮ ಐ ಪಿ ಸಿಲಿ ಅಂದ್ರೆ ಅವತ್ತಿನ ದಿನ ಎಲ್ಲ ಹಾಗೆ ಸರಿಯಾಗಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ರು ಅಥವಾ ಅದರ್ ವೇ ನೋಡಿ ತ್ರೀ ಫಿಫ್ಟಿ ಫೋರ್ ಫಾರ್ ದಿ ಉಮನ್ ವಾಟ್ ಹ್ಯಾಪನ್ಸ್ ಟಚಸ್ ಎ ಬಾ ಇಂಡೀಸೆಂಟ್ಲಿ ಯು ಮಸ್ಟ್ ಆಗತ್ತೆ ಅಂತ ಊಹೆ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಧೈರ್ಯವಾಗಿರ್ತಿದ್ರು ನಮ್ಮ ವಿಲೇಜ್ ಸೈಡ್ ನಲ್ಲಿ ಒನ್ಸ್ ದಿ ಗರ್ಲ್ ಗೆಟ್ಸ್ ಮೆಚೂರ್ಡ್ ದರ್ಚುಯಲ್ ಈಗಲೂ ನಡೆಯುತ್ತೆ ಸುಮಾರು ಕಡೆ ಆಕೆದೊಂದು ಎಂಟು ದಿವಸನೂ ಹದಿನೈದು ದಿವಸನ ಆದ್ಮೇಲೆ ಮನೆಯಲ್ಲಿ ಏನೋ ಒಂದು ಪ್ರೋಗ್ರಾಮ್ ಮಾಡಿ ಊರ್ ದೇವ್ರ ತನಕ ಒಂದು ಕಲಶ ತಗಸ್ಕೊಂಡು ಊರಲ್ಲೆಲ್ಲ ಮೆರವಣಿಗೆ ಹೋಗ್ತಾರೆ ವಿತ್ ಸಮ್ ಡ್ರಮ್ಸ್ ಅಂಡ್ ಆಲ್ ದೀಸ್ ಥಿಂಗ್ಸ್ ಮೆನಿ ಸೆಟ್ ದಟ್ ಇಟ್ ಈಸ್ ಇಂಡೀಸೆಂಟ್ Can, uh, do they make that such a publicity it's an act after all natural act all these things were being argued. I said it had served a purpose and Hitherto she was considered as a child knowledge all right now rest of the male community should understand that they should not touch her in any manner. I believe I don't give uh... My Lord, uh, mind set up for the court to shut the doors. No. no, no, no. i'll ensure that there is an ambience for me which i can rather come no, no. The court. no, no. look at the amit kapoor, what the supreme court has said. on factual aspects, i cannot go back. i cannot revisit. <laughs> no, no. <laughs> I know that you will take it sportively. In that sense, I I, I, do, say. I do. I do. I do. I do. <laughs> in that sense, I said... I do. See, Honorable Supreme Court has given me a boundary line for revision jurisdiction in Amit Kapoor. I am and sure that uh, this would not have come to your uh, knowledge in the recent past. Well, Milod, uh, having educated no, let me, me... No, no. It's, a, it's, a, it's my duty. It's my duty, Devanand. Having educated me just give me a little no, no, wait wait, time. wait wait i'll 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 find out see what happens in amit kapoor is unless there is a patent factual error patent factual error you know is a one phrase which could be of uh, some leverage in some cases not in case like this with that yardstick i have measured the material evidence and the allegations anyway you can also go through that second is error of jurisdiction error of jurisdiction is a fundamental thing x magistrate was required to consider it has not been considered it has gone to y magistrate let us say so territorial jurisdiction if it is not there it's nonest so that is a revisable order and court can revisit into that and then say error of jurisdiction third one is the sentence excess whether the proportionality is there for the sentence here two years maximum they are given in the case on hand they are given two years for the 354 that's the maximum sentence could there be something that is what ultimately that is working in the mind of the court having seen these parameters that has been enshrined by the honorable apex court in that judgment which is a guiding principle for the any court to exercise the revisional jurisdiction ಬಿಕಾಸ್ ಟೂ ಕೋರ್ಟ್ಸ್ ಕನ್ಕರ್ಡ್ ವಿತ್ ಬಾಟ್ ದಿ ಕೇಸ್ ಆಫ್ ದಿ ಪ್ರಾಸಿಕ್ಯೂಷನ್ ಸಿ ವಾಟ್ ದೇ ಆರ್ ಲೆಸ್ ದೆನ್ ಒನ್ ಇಯರ್ ಬಟ್ ಮೇ ಎಕ್ಸ್ಟೆಂಡ್ ಟು ಫೈವ್ ಇಯರ್ಸ್ ದಟ್ ಇಸ್ ವಾಟ್ ದೇರ್ ಸೊ ಶೆಲ್ ನಾಟ್ ಬಿ ಲೆಸ್ ದೇನ್ ಇಸ್ ಪಾರ್ಟ್ ಇಸ್ ಬೀನ್ ಟೋಲ್ಡ್ ದೇರ್ ಸೊ ಮಿನಿಮಮ್ ಸೆಂಟೆನ್ಸ್ ಈಸ್ ಒನ್ ಇಯರ್ ಟೂ ಇಯರ್ಸ್ ಇಂದ ಒನ್ ಇಯರ್ಗಾದ್ರೂ ನಾನು ತರ್ಬೋದೇ ಅಷ್ಟೇ ಹೊರತು ಬಿಯಾಂಡ್ ದಟ್ ಏನು ಮಾಡೋಕ್ಕಾಗಲ್ಲ ಇಫ್ ಇಸ್ ಆರ್ ಪ್ರಾಬಬ್ಲಿ ಐ ವುಡ್ ಹಾವ್ ಏನೋ ನೋಡಿ ಅಂತ ಸೊ ಅಲ್ಲಿದ್ದೀವಿ ಇವಾಗ ಇದನ್ನು ನೋಡ್ಕೊಳ್ಳಿ ನಾಳೆ ಹೇಳಿ ಮಿಕ್ಕಿದ್ದನ್ನು ಮಾತುಕತೆ ನಿಮ್ ಪೊಲೀಗ್ ಇಲ್ಲ ಅಂತಾರೆ ಬರ್ಕೊಡ್ತಾರೆ ಅಷ್ಟೇಟ್ ಫಿಫ್ಟಿಂಗ್ ಕೊಡಿ ಈ ಪ್ರನೋಟ್ ಮೇಲೆ ಇವ್ರು ಕೊಟ್ಟಿರ್ಬಹುದಾದಂತ ಪ್ರನೋಟ್ ಮೇಲೆ ಇನ್ ಯಾರೇ ಕೇಸ್ ಹಾಕುದ್ರೆ ಅದು ಡೌನ್ ಕೊಡ್ತಾನೆ ಬಾರಾಯ್ಲಿ ಬಾರ ಆಗ್ಲಿ ಮುಂದೆ ಬಾಪ ಏನ್ ತಮ್ಮ ಹೆಸರೇನು ಜೈರಾಮನ್ನ ನೋಡಿ ಅವ್ರದ್ದೇನ ಪ್ರನೋಟ್ ಇದೆಯಂತೆ ನಿಮ್ಮ ಹತ್ರ ಏನ್ ಪ್ರಮಾಣ ಆಗಿದ್ರೆ ಇಲ್ಲಿ ತನಕ ಕೇಸೇ ಬರ್ತಿರ್ಲಿಲ್ಲ ಹೈಕೋರ್ಟ್ ತನಕ ಇರ್ಲಿ ಪ್ರಮಾಣಕ್ಕೆಲ್ಲ ಏನ್ ಬೆಲೆ ನಿಮ್ಗೆ ಗೊತ್ತಿರುತ್ತೆ ಇಲ್ಲಿ ಕೇಳಿ ಅವ್ರು ಹೇಳ್ತಾರೆ ನಿಮ್ದೊಂದ್ ಪ್ರನೌಟ್ ಅವ್ರದೊಂದ್ ಪ್ರನೋಟ್ ಸೈನ್ ಮಾಡಿಕೊಟ್ಟಿದ್ದು ನಿಮ್ ಹತ್ರ ಇದೆ ಅಂತ ಇಲ್ಲ ಅಂತ ಆದ್ರೆ ನೀವೊಂದ್ ಕೊಡಿ ಏನಂತ ಅಂದ್ರೆ ಈ ನಾಗಮ್ಮನ್ ಮೇಲೆ ಯಾರು ಪ್ರನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಆಗೋ ದುಡ್ಡೆಲ್ಲ ನಾನೇ ಕೇಸ್ ಅಂತಿದೆ ನಾವೇನು ಮಾಡಕ್ಸ ನಮ್ಮ ಇದ್ರ ಬೇಕಾದ್ರೂ ಕೊಡುವ ಸರ್ ಇರ್ಲಿ ನನ್ಗ ಇದು ಮಾಹಿತಿ ಪ್ರಕಾರ ಸುಮ್ಮ ಅವ್ರಿಗೆ ಮೂರ್ ದಿನ ಇದೆ ತರದ ಚೆಕ್ ಬೌನ್ಸ್ ಕೇಸ್ಗಳು ಸುಮಾರು ಕೇಸ್ ಗಳು ಪೆಂಡಿಂಗ್ ಇದೆ ಅಂತ ಅದ್ರಲ್ಲಿ ಅಲ್ಲಿ ಈ ಕೇಸಲ್ಲಿ ಸೆಕ್ಯೂರ್ ಮಾಡಿದ್ಮೇಲೆ ಆ ಕೇಸ್ ಅಲ್ಲಿ ಅಪೇರ್ ಆಗ್ತಾ ಇದಾರೆ ಇವರಿಬ್ರು ಮಧ್ಯಾಹ್ನನಾ ಬೇರೆಯವ್ರ ಮೇಲೆ ಬೇರೆಯವ್ರ ಮೇಲೆ ಹೇಳಿದ್ರು ಮಾಡ್ತೀರಿ ಯಾಕನೆ ಮಾಡಿರ್ತೀರಿ ಪ್ರೊನೋಟ ಬೇರೆಯವ್ರಿಗೆ ಹೌದೇನು ನೀವ್ ಯಾಕ್ ಯೋಚನೆ ಮಾಡ್ತೀರಿ ಅಲ್ಲ ನಾನು ಹೇಳಕ್ ಹೇಳಕ್ಕೆ ಬತ್ತಿ ಅಂತ ಅಂದ್ರೆ ಪ್ರೊನೌಟ್ ಅನ್ನು ಬೇರೆ ಕೊಟ್ಟಿರ್ಬೋದು ಅಥವಾ ಬೇರೆಯವ್ರ ಕೇಸ್ ಹಾಕಿದಾಗ ಹೌ ಕ್ಯಾನ್ ವಿ ರೆಸ್ಪಾನ್ಸಿಬಲ್ ದಟ್ ಮೈ ಲಾರ್ಡ್ ಮೇ ಅಂಬಲ್ ಸರ್ ಮೈ ಡೆಪಾಸಿಟ್ 50% ಇಸ್ ಅ ಫಾಲ್ ಸಬ್ಮಿಷನ್ ಮೈ ಲಾರ್ಡ್ ದಟ್ ದೇ ಆರ್ ಮೇಕಿಂಗ್ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಬಿಡಿ ಊರವರೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ದಾರೆ ಹೆಂಗೆ ಸಾಕಿತ್ತುಕೊಂಡು ನಾಚ್ಕ್ಯಾಬೇಕು ಬಿಡಿ ಸಾಕು ಅಲ್ಲಿಗೆ ಯು ಡೆಪಾಸಿಟ್ ಫಿಫ್ಟಿ ತೌಸಂಡ್ ರುಪೀಸ್ ಟುಡೆ ಟುಮಾರೋ ಮೈ ಇವತ್ತು ಪಾಸ್ ಓವರ್ ತರ್ಟಿ ಡೆಪಾಸಿಟ್ ಮಾಡಿ ಆಮೇಲೆ ನೋಣ